ಈ ಹಾಡನ್ನು ರಚನೆ ಮಾಡಿದವರು ಧಾರವಾಡ ಜಿಲ್ಲೆಯ ರಾಣಿಬೆನ್ನೂರಿನವರು. ಇವರು ಶ್ರೀಮತಿ ಹೆಳವನಕಟ್ಟೆ ಗಿರಿಯಬ್ಬನವರು ಮಳೆಗರೆಸಿ ಜನರ ರಕ್ಷಣೆ ಮಾಡಿದ ಹಾಡನ್ನು ರಚನೆ ಮಾಡಿದ್ದಾರೆ. ಮಳೆಯ ದಯ ಮಾಡೋ ರಂಗ, ಮಳೆಯ ದಯ ಮಾಡೋ ರಂಗ, ಆ ಆ ರಂಗ, ನಿಮ್ಮ ಕರುಣ ತಪ್ಪಿದರೆ ರಂಗ, ನಿಮ್ಮ ಕರುಣ ತಪ್ಪಿದರೆ ಉಳಿಯದು ಲೋಕ. ಮಳೆಯ ದಯ ಮಾಡೋ ರಂಗ, ಮಳೆಯ ದಯ ಮಾಡೋ ರಂಗ, ಮಳೆಯ ದಯ ಮಾಡೋ. ಪಶುಜಾತಿ ಹುಲ್ಲೇ ಸಾರಂಗ ಮೃಗಗಳು, ಪಶುಜಾತಿ ಹುಲ್ಲೇ ಸಾರಂಗ ಮೃಗಗಳು, ಬಹಳ ಬಾಯಾರಿ ಬತ್ತಿದ ಕೆರೆಗೆ ಬಂದು, ಬಹಳ ಬಾಯಾರಿ ಬತ್ತಿದ ಕೆರೆಗೆ ಬಂದು, ತೃಷಿಯಡಗದಲೆ ತಲ್ಲಣಿಸಿ, ತೃಷಿಯಡಗದೆ ತಲ್ಲಣಿಸಿ ಮೂರ್ಛೆಗೊಂಡು ದೆಶೆ ದೆಶೆಗೆ ಬಾಯಿ ಬಿಡುತ್ತೀಹ ವಯ್ಯಾರಿಯೇ. ಮಳೆಯ ದಯ ಮಾಡೋ ರಂಗ, ಮಳೆಯ ದಯ ಮಾಡೋ ರಂಗ, ಮಳೆಯ ದಯ ಮಾಡೋ ರಂಗ, ಮಳೆಯ ದಯ ಮಾಡೋ. ನಿಮ್ಮ ಕರುಣ ತಪ್ಪಿದರೆ, ಕರುಣ ತಪ್ಪಿದರೆ ಉಳಿಯದು ಲೋಕ. ಮಳೆಯ ದಯ ಮಾಡೋ ರಂಗ, ಮಳೆಯ ದಯ ಮಾಡೋ. ತಗೆಯಾಗಿ ದ್ರವದಿಂದ ಇರುವ ಬಾವಿಯ ನೀರ, ತಗೆಯಾಗಿ ದ್ರವದಿಂದ ಇರುವ ಬಾವಿಯ ನೀರ, ಮೊಗೆ ಮೊಗೆದು ಪಾತ್ರೆಯಲಿ ನಾರಿಯರು, ಮೊಗೆ ಮೊಗೆದು ಪಾತ್ರೆಯಲಿ ನಾರಿಯರು, ಹಗಲೆಲ್ಲ ತರುತಿಹರು, ಹಗಲೆಲ್ಲ ತರುತಿಹರು ಯೋಚನೆಯ ಮಾಡುತ್ತಾ, ಬೇಗದಿಂದಲಿ ತರಿಸೋ ಬೇಗದಿಂದಲಿ ತರಿಸೋ ವೃಷ್ಟಿಯನು ಹರಿಯೇ. ಮಳೆಯ ದಯ ಮಾಡೋ ರಂಗ, ಮಳೆಯ ದಯ ಮಾಡೋ ರಂಗ, ಮಳೆಯ ದಯ ಮಾಡೋ. ನಿಮ್ಮ ಕರುಣ ತಪ್ಪಿದರೆ, ನಿಮ್ಮ ಕರುಣ ತಪ್ಪಿದರೆ ಉಳಿಯದು ಲೋಕ, ಮಳೆಯ ದಯ ಮಾಡೋ ರಂಗ, ಮಳೆಯ ದಯ ಮಾಡೋ ರಂಗ, ಮಳೆಯ ದಯ ಮಾಡೋ. ಸಂದು ಹೋದವು ಜ್ಯೇಷ್ಠ ಆಷಾಢ ಶ್ರಾವಣ, ಸಂದು ಹೋದವು ಜ್ಯೇಷ್ಠ ಆಷಾಢ ಶ್ರಾವಣ, ಸಂದು ಹೋದವು ಜ್ಯೇಷ್ಠ ಆಷಾಢ ಶ್ರಾವಣ, ಬಂದಿದೆ ಭಾದ್ರಪದ ಮಾಸವೀಗ, ಬಂದಿದೆ ಭಾದ್ರಪದ ಮಾಸವೀಗ. ಇಂದು ಪುರಂದರಗೆ ಹೇಳಿ ವೃಷ್ಟಿಯ ತರಿಸೋ, ಇಂದು ಪುರಂದರಗೆ ಹೇಳಿ ವೃಷ್ಟಿಯ ತರಿಸೋ, ಸಂದೇಹವ್ಯಾಕೆ ಸಂದೇಹವ್ಯಾಕೆ ಹಳವನ ಕಟ್ಟೆ ರಂಗಯ್ಯ, ಸಂದೇಹವ್ಯಾಕೆ ಹೆಳವನ ಕಟ್ಟೆ ರಂಗಯ್ಯ, ಮಳೆಯ ದಯ ಮಾಡೋ ರಂಗ, ಮಳೆಯ ದಯ ಮಾಡೋ ರಂಗ. ನಿಮ್ಮ ಕರುಣ ತಪ್ಪಿದರೆ, ಕರುಣ ತಪ್ಪಿದರೆ ಉಳಿಯದು ಲೋಕ, ಕರುಣ ತಪ್ಪಿದರೆ ಉಳಿಯದು ಲೋಕ, ಮಳೆಯ ದಯ ಮಾಡೋ ರಂಗ, ಮಳೆಯ ದಯ ಮಾಡೋ ರಂಗ, ಮಳೆಯ ದಯ ಮಾಡೋ ರಂಗ, ಮಳೆಯ ದಯ ಮಾಡೋ ರಂಗ. ರಂಗ ರಂಗ, ಮಳೆಯ ದಯ ಮಾಡೋ.